ಬಡವರಿಗೆ ಸೇರಬೇಕಾಗಿದ್ದ ಅಕ್ಕಿ ಕಳ್ಳ ಮಾರ್ಗದಲ್ಲಿ ನುಂಗಿ ಹಾಕಿರುವ ವ್ಯಕ್ತಿಗಳ ವಿರುದ್ಧ ಕ್ರಮಕ್ಕೆ ಆಗ್ರಹ. ನ್ಯಾಯಬೆಲೆ ಅಂಗಡಿಯಲ್ಲಿ ಕಳೆದ ಒಂಬತ್ತು ವರ್ಷಗಳಿಂದ ಒಂದು ರೇಷನ್ ಕಾರ್ಡ್ಗೆ ರೂಪಾಯಿ ಹತ್ತು ರೂಪಾಯಿಗಳನ್ನು ತೆಗೆದುಕೊಳ್ತಾ ಇದ್ದು, ಜೊತೆಗೆ ಪ್ರತಿ ರೇಷನ್ ಕಾರ್ಡ್ಗೆ ಒಂದರಿಂದ ಎರಡು ಕೆಜಿ ಅಕ್ಕಿಯನ್ನು ಕಡಿತಗೊಳಿಸಿ ಸರಬರಾಜು ಮಾಡ್ತಿದ್ದಾರೆ. ಈ ವಿಚಾರ ಕಳೆದ ವರ್ಷ ಡಿಸೆಂಬರ್ ತಿಂಗಳಲ್ಲಿ ಗಟ್ಟಿಯಾಗಿ ಧ್ವನಿಯನ್ನ ಎತ್ತಿದಾಗ ನನ್ನ ಮೇಲೆ ಕೆಂಪಣ್ಣ ಬೋರಗಲ್ ಹಾಗೂ ಜೈಭೀಮ್ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಗದೀಶ್ ಕಾಮತ್ ಇವರ ಮೇಲೆ ಗುಂಡಾ ಪ್ರವೃತ್ತಿ ವ್ಯಕ್ತಿಯಾದ ಗುರ್ಲಿಂಗ ಹಿರೇಕೋಡಿ ಇವರು ಹಲ್ಲೆಯನ್ನು ನಡೆಸಿರ್ತಾರೆ. ಕೊನೆಗೆ ದಿನಾಂಕ ಇಪ್ಪತ್ತೈದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಂದು ಕಮತೂರು ಕಮತನೂರು ಪಿಕೆಪಿಎಸ್ನಲ್ಲಿ ತುರ್ತು ಸಲಹಾ ಸಮಿತಿ ಸಭೆಯನ್ನು ಕರೆದಿರ್ತಾರೆ. ಆ ದಿನ ಕೊನೆಗೆ ಸಭೆಯಲ್ಲಿ ಇನ್ನು ಮುಂದೆ ಯಾವುದೇ ತರಹದ ಅಕ್ಕಿಯನ್ನು ಕಡಿತಗೊಳಿಸಲಾಗುವುದಿಲ್ಲ ಹಾಗೂ ಪ್ರತಿ ರೇಷನ್ ಕಾರ್ಡ್ಗೆ ಯಾವುದೇ ತರಹದ ದುಡ್ಡನ್ನು ಸಂಗ್ರಹಿಸುವುದಿಲ್ಲ ಅಂತ ಠರಾವು ಹೊರಡಿಸಿರ್ತಾರೆ. ಆದರೆ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರವರೆಗೂ ಅಲ್ಲಿರುವ ಆಡಳಿತ ಮಂಡಳಿ ಸದಸ್ಯರು, ಪಿಕೆಪಿಎಸ್ ಕಾರ್ಯದರ್ಶಿಯವರು ನೇರವಾಗಿ ಈ ಭ್ರಷ್ಟಾಚಾರದಲ್ಲಿ ಪಾಲ್ಗೊಂಡಿರುವುದಕ್ಕೆ ನಾವುಗಳು ದಾಖಲೆಗಳನ್ನು ನೀಡ್ತಾ ಇದ್ದೇವೆ. ಸರಿಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಅವ್ಯವಹಾರವೆಸಗಿದ್ದಾರೆ. ಊರಿನ ಸಮಸ್ತ ಜನತೆಯಿಂದ, ಅಂದರೆ ರೇಷನ್ ಕಾರ್ಡ್ ಹೊಂದಿರುವ ವ್ಯಕ್ತಿಗಳಿಂದ ಪ್ರತಿ ತಿಂಗಳು ಕಾನೂನು ಬಾಹಿರವಾಗಿ ಹತ್ತು ರೂಪಾಯಿಗಳನ್ನು ಸಂಗ್ರಹಿಸಿದ್ದಾರೆ. ಈ ಹಿನ್ನೆಲೆ ಈ ಹಿನ್ನೆಲೆಯಲ್ಲಿ ಕಮತನೂರು ಪಿಕೆಪಿಎಸ್ ಕಾರ್ಯದರ್ಶಿ ಸಂಜು ಪ್ರಧಾನಿ ಹಾಗೂ ಆಡಳಿತ ಮಂಡಳಿಯ ಸದಸ್ಯರಾದ ಕಲ್ಯಾಣ್ ಬಾಬುರಾವ್ ಚೌಗಲ, ಬರಮಗೌಡ ಜಕ್ಕಪ್ಪಗೌಡ ಪಾಟೀಲ್, ಗಂಗಾಧರ ಪಾಟೀಲ್, ದುಂಡಪ್ಪ ಚೌಗಲ, ಸುರೇಶ ಬೋರಗ ಚೋರ ಬೋರಗಲ್ಲಿ ಇವರೆಲ್ಲರೂ ನೇರವಾಗಿ ಸುಲಿಗೆಯಲ್ಲಿ ಪಾಲುದಾರರಾಗಿದ್ದಾರೆ. ಆದ್ದರಿಂದ ಈ ಏಳು ಜನರ ಮೇಲೆ ವಂಚನೆ ಪ್ರಕರಣ ದಾಖಲಿಸಿ ಕಾನೂನಿನ ಮೂಲಕ ಕ್ರಮವನ್ನು ಕೈಗೊಂಡು ಬಡವರಿಗೆ ಆದ ಅನ್ಯಾಯವನ್ನು ಸರಿಪಡಿಸಬೇಕು ಅಂತ ಈ ಸಂದರ್ಭದಲ್ಲಿ ಸಂತೋಷ ತರಕಾರಿ ಸಾಕಿನ ಕಮತನೂರು, ತಾಲೂಕು ಹುಕ್ಕೇರಿ, ಜಿಲ್ಲಾ ಬೆಳಗಾವಿ ಇವರು ಮಾನ್ಯ ಜಂಟಿ ನಿರ್ದೇಶಕರು, ಆಹಾರ ಇಲಾಖೆ ಬೆಳಗಾವಿ ಇವರಿಗೆ ಮನವಿಯನ್ನ ಸಲ್ಲಿಸಿದ್ದಾರೆ.